ಗಜಾನನ ಪಾಲಿಸುವೆನ್ನನು ಗಜಾನನ, ಗಜಾನನ ಪಾಲಿಸೋ ರಂಗ ವಿಠಲನ ನಡುವೆ ಕೈ ಬಿಡಬೇಡವೋ ಗಜಾನನ, ಕೈ ಬಿಡಬೇಡವೋ ಗಜಾನನ.
ಶಾಲು ಹೊದಿಸುವ ಮೂಲಕ.
ದೈಹಿಕ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಹಾಗೆ karnataka ರಾಜ್ಯ ಪ್ರಾಥಮಿಕ ಶಾಲಾ karnataka ರಾಜ್ಯ ದೈಹಿಕ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ.
ಅದೇ ರೀತಿಯಾಗಿ
ಹಾಗೆ ಮಾಸ್ ರೆಡ್ಡಿ ಅವರು CRP ಸಂಘದ
ಇನ್ನು ಒಂದು ಈ ಕಾರ್ಯಕ್ರಮಕ್ಕೆ ಎಲ್ಲ ಶಾಲೆಯ ಈ ಒಂದು ಕಾರ್ಯಕ್ರಮದ ಅಥವಾ ಈ ಒಂದು ಕ್ರೀಡಾಕೂಟದ ಯಶಸ್ವಿಗಾಗಿ ಆಗಮಿಸಿದ್ದೀರಿ. ತಮ್ಮೆಲ್ಲರನ್ನ ಈ ಒಂದು ಕಾರ್ಯಕ್ರಮದ ವೇದಿಕೆ ಪರವಾಗಿ, ಸಂಘಟಕರ ಪರವಾಗಿ ಆತ್ಮೀಯವಾಗಿ ಅವರೆಲ್ಲರಿಗೂ ಸಹಿತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕ್ರೀಡಾಪಟುಗಳು ಅತ್ಯಂತ ಬಿಸಿಲಿನಲ್ಲಿ ಸಹಿತ ಅತ್ಯಂತ ಉತ್ಸಾಹದಿಂದ ತಾವೆಲ್ಲರೂ ಆಸೀನರಾಗಿ ಮುಖಾಂತರ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗಿಯಾಗಲಿಕ್ಕೆ ಆಗಮಿಸಿದ್ರಿ.
ಕೂರ್ಬೇಕು.
ತಮ್ಮೆಲ್ಲರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಚಪ್ಪಾಳೆ ಮೂಲಕ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ, ಮತ್ತು ಈ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂತ ಅವರಿವರನ್ನೆಲ್ಲ ಎಲ್ಲರ ಸರ್ವರನ್ನೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ, ಕ್ರೀಡಾಕೂಟಕ್ಕೆ ಹಿರಿಯ ಶಿಕ್ಷಕರಾದಂತಹ ಶ್ರೀ MH Nyamagouda ಹಾಗೂ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ಭೋಸ್ಲೆ ಅವರು ಗೌರವಪೂರ್ವಕವಾಗಿ ಶಾಲು ಹೊದಿಸುವ ಮೂಲಕ ಮತ್ತು ಪುಷ್ಪವನ್ನು ನೀಡುವ ಮೂಲಕ ಅವರನ್ನ ಸ್ವಾಗತಿಸಿದ.
ಅಲ್ಲಿ.
5 ಹಾಗೂ 26ನೇ ಸಾಲಿನ jamkhandi ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾಕೂಟದ ಒಂದು ಕೇಳ್ರಿ. jamkhandi ಯಾವಾಗಲೂ sports ಗೆ ಎತ್ತಿದ ಕೈ, ಯಾವತ್ತು ಅಸ್ತವ್ಯಸ್ತ ಆಗೋದಕ್ಕೆ ಅವಕಾಶ ಕೊಡದಂತೆ ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಟಗಳನ್ನು ನೆರವೇರಿಸೋಣ. ನಾವು ಯಾವುದೇ ರೀತಿ ತನುಮನ ಧನದಿಂದ ನಿಮ್ಮ ಜೊತೆಗಿದ್ದೀವಿ. ಬಹಳ ಅಚ್ಚುಕಟ್ಟಾಗಿ ಈ ಕ್ರೀಡಾಕೂಟ ನಡಿಬೇಕು ಅಂತಕ್ಕಂಥ ವಿಚಾರ ಬಂದಾಗ ಎಲ್ಲ CRPಗಳು ಕೂಡ ಇದಕ್ಕೆ ಸಹಕಾರ ನೀಡಿ ಬಹಳಷ್ಟು ಜನ ಈ ಒಂದು ಕ್ರೀಡಾಕೂಟ ನಡೆಯೋದಕ್ಕೆ ತನುಮನದಿಂದ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ನೀವು ವಲಯ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಿ ಹೋಬಳಿ ಮಟ್ಟಕ್ಕೆ ಬಂದಿದ್ದೀರಿ. ಬಹಳಷ್ಟು ಕ್ರೀಡೆಯಲ್ಲಿ ಪರಿಣಿತಿ ಅಂತ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ. ನಿಮ್ಮ ಭಾವಿ ಭವಿಷ್ಯ ಉಜ್ವಲವಾಗಲಿ. ಇಲ್ಲಿ ಗೆದ್ದು ನೀವು ತಾಲೂಕು ಹಂತಕ್ಕೆ, ಜಿಲ್ಲಾ ಹಂತಕ್ಕೆ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಹಂತಕ್ಕೆ ನಿಮ್ಮ ಪ್ರತಿಭೆಗಳು ತಲುಪಲಿ. ಆ ನಿಟ್ಟಿನಲ್ಲಿ ನಮ್ಮ jamkhandi ತಾಲೂಕಿನ ಕೀರ್ತಿ ಪತಾಕೆಯನ್ನು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯೋಣ ಅಂತಕ್ಕಂಥ ವಿಚಾರವನ್ನ ನಾನು ವ್ಯಕ್ತಪಡಿಸ್ತಾ.
6ನೇ ಸಾಲಿನ ಶಾಲಾ ಆಟೋಟಗಳಲ್ಲಿ ಭಾಗವಹಿಸುತ್ತಿರುವ jamkhandi ಹೋಬಳಿ ಮಟ್ಟದ 8 ವಲಯಗಳಿಂದ ಭಾಗವಹಿಸುತ್ತಿರುವ ನಾವೆಲ್ಲರೂ ಕ್ರೀಡಾ ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡೆಯ ಏಳಿಗೆ ಹಾಗೂ ಘನತೆ ಗೌರವವನ್ನು ಎತ್ತಿ ಹಿಡಿಯುತ್ತೇವೆಂದು, ಕ್ರೀಡೆಗಳಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆಂದು ಕ್ರೀಡಾ ಜ್ಯೋತಿಯಡಿ ಹಾಗೂ ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆಗೈಯುತ್ತೇವೆ. ಜೈ ಹಿಂದ್. ಓಕೆ, ಧನ್ಯವಾದ.
ಆ ಕ್ರೀಡೆ ಯಾಕೆ ಅಗತ್ಯ ಅಂತಂದ್ರೆ ನಿಮಗೆ ಕ್ರೀಡೆ ನಮಗೆ ದೈಹಿಕ ಆಹಾರ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ. ಕಾರಣ ಆಹಾರದಲ್ಲಿ ನಮಗೆ ಏನಿರ್ತದೆ, ವಿಟಮಿನ್ಸು, ಮಿನರಲ್ಸು, ಬೇರೆ ಬೇರೆ ಸಾರಜನಕ, ರಂಜಕ, ಪೊಟ್ಯಾಷಿಯಂ, ಗಂಧಕ ಎಲ್ಲ ಇರ್ತದೆ. ಆ ರೀತಿ ನಮಗೆ ಇದು ವಿಟಮಿನ್ಸ್, ಮಿನರಲ್ ಇದ್ದಂತೆ ಕ್ರೀಡಾಕೂಟ, ಅದರ ಸಲುವಾಗಿ ನಿಮಗೆ ಅಗತ್ಯ ಇದೆ. ಎರಡನೇದ್ದು ನಮ್ಮ ದೇಹದಲ್ಲಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಗಗಳು ಏನು, ಮೇದೋಜೀರಕ ಗ್ರಂಥಿ, ನಿರ್ನಾಳ ಗ್ರಂಥಿಗಳು, ಆಮೇಲೆ ಪ್ಯಾರಾ ಗ್ರಂಥಿಗಳು, then ದೊಡ್ಡ ಕರಳು, ಸಣ್ಣ ಕರಳು, ಕಿಡ್ನಿ, ಹಾರ್ಟು, ಬ್ರೇನ್, ಇವೆಲ್ಲವೂ ಸರಿಯಾದ ಸಮರ್ಪಕ ರೀತಿಯಲ್ಲಿ ಕೆಲಸವನ್ನ ಮಾಡ್ಬೇಕಾಗಿದ್ರೆ ಕ್ರೀಡಾಕೂಟ ತುಂಬಾ ಅಗತ್ಯತೆ ಇದೆ. ಇದು ಎರಡನೇ ಅಗತ್ಯತೆ. ಮೂರನೇ ಅಗತ್ಯತೆ ಏನಂದ್ರೆ ನಾವು ತಿಂದಿರ್ತಕ್ಕಂಥ ಆಹಾರ ಜೀರ್ಣ ಆಗ್ಬೇಕು ಮತ್ತು ನಿಮ್ಮ ಬೆಳವಣಿಗೆ ಆಗ್ಬೇಕು, ಸರಿಯಾಗಿ ಬೆಳವಣಿಗೆ ಆಗ್ಬೇಕು. ಬೆಳವಣಿಗೆ ಅಂದ್ರೆ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸರಿ ಆಗ್ಬೇಕಾದ್ರೂ ಕೂಡ ನಿಮಗೆ ಕ್ರೀಡಾಕೂಟ ತುಂಬಾ ಅಗತ್ಯ ಇದೆ. ನಾಲ್ಕನೇ ಕಾರಣ ಏನಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿರ್ತಕ್ಕಂಥದ್ದು ಆರೋಗ್ಯಕ್ಕೆ ನಿಮ್ಮ ಕ್ರೀಡಾಕೂಟ ತುಂಬಾ ಅಗತ್ಯತೆ ಇದೆ. ಆರೋಗ್ಯ ಅಂತಂದ್ರೆ ನಾವು ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಮತ್ತು ನೈತಿಕ, ಭಾವನಾತ್ಮಕ, ಸಾಮಾಜಿಕ, ಆರ್ಥಿಕ ಇವೆಲ್ಲವೂ ಸೇರಿ ನಿಮ್ಮ ಆರೋಗ್ಯ ಅಂತ ಹೇಳಿ ಪರಿಗಣನೆ ಮಾಡಿದೆ. ಇದೆಲ್ಲವೂ ಸರಿ ಆಗ್ಬೇಕು ಅಂತಂದ್ರೆ ನಿಮಗೆ ಕ್ರೀಡಾಕೂಟ ತುಂಬಾ ತುಂಬಾ ಅಗತ್ಯ ಇದೆ ಮತ್ತು ಅನಿವಾರ್ಯ ಕೂಡ ಇದೆ. ನಾವು ಒಂದು ಹಿಂದೂ ಧರ್ಮದಲ್ಲಿ ಒಂದು ಮಾತಿದೆ, early to bed, early to rise, man healthy, wealthy and wise ಅಂತಿದೆ. ಇದು ಹೋಮ್ವರ್ಕ್ ಒಂದು ದಿವಸದಲ್ಲ, ಇಡೀ ಜೀವನ ಪರ್ಯಂತರ ಮಾಡ್ತಕ್ಕಂಥ ಹೋಮ್ವರ್ಕ್ ಇದು. ಬೇಗನೆ ಏಳುವುದು, ಬೇಗನೆ ಮಲಗುವುದು, ಬೇಗನೆ ಏಳುವುದು, ಇದರಿಂದ ನಮ್ಮ ಆರೋಗ್ಯ, ಸಮೃದ್ಧಿ, ಸಂಪತ್ತು ಮತ್ತು ಎಲ್ಲವೂ ಸುಧಾರಣೆ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಸುಧಾರಣೆ ಆಗ್ಬೇಕಾದ್ರೆ ನಿಮ್ಗೆ ಕ್ರೀಡಾಕೂಟ ಅಭಿರುಚಿ ಇದ್ರೆ ಅದು ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಕೋನದಿಂದ ನಿಮಗೆ ಕ್ರೀಡಾಕೂಟ ವೈಯಕ್ತಿಕವಾಗಿ, ನಿಮ್ಮ ಕೌಟುಂಬಿಕವಾಗಿ ಕ್ರೀಡಾಕೂಟ ಅಗತ್ಯ ಇದೆ. ಇಲಾಖೆಗೆ ಯಾಕೆ ಅಗತ್ಯತೆ ಇದೆ, ನಮ್ಮ ಶಾಲೆಗೆ ಕ್ರೀಡಾಕೂಟ ಯಾಕೆ ಅಗತ್ಯ ಇದೆ ಅಂದ್ರೆ, ನಮ್ಮ ಶಾಲೆಗಳು ಅಂತಂದ್ರೆ ನಿಜವಾದ ದೇವಾಲಯಗಳಿದ್ದ ಹಾಗೆ ಈ ದೇವಾಲಯದಲ್ಲಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ವ್ಯವಸ್ಥೆಗಳು ಸರ್ಕಾರಿ ಶಾಲೆಯಲ್ಲಿದೆ. ಏನಿದೆ ಅಂತಂದ್ರೆ ಎಲ್ಲಾ ಜಾತಿ, ಎಲ್ಲಾ ಜನಾಂಗ, ಎಲ್ಲಾ ಧರ್ಮದ ಮಕ್ಕಳು, ಎಲ್ಲಾ ಲಿಂಗದ ಮಕ್ಕಳು ಹಾಗೂ ಕಪ್ಪು ಬಿಳಿ ಅನ್ನದೇ ಇರ್ತಕ್ಕಂತಹ ಮಕ್ಕಳು, ಗ್ರಾಮೀಣ ನಗರದಲ್ಲಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡಿ ಶಾಲೆಯಲ್ಲಿ ಇರ್ತಾರೆ. ಅವರೆಲ್ಲರನ್ನೂ ಕೂಡಿಸಿ ಒಂದೇ ವೇದಿಕೆಯಲ್ಲಿ ತರಲಿಕ್ಕೆ ನಮಗೆ ಇದು ಕ್ರೀಡಾಕೂಟ ಅಗತ್ಯ ಇದೆ. ಇಲ್ಲಿ ಬಂದ ಮೇಲೆ ನೀವು ಊಟ ತಂದಿರ್ತೀರಿ, ಡಬ್ಬಿ ತಂದಿರ್ತೀರಿ, ಅಥವಾ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ, ಎಲ್ಲರೂ ಕೂಡ ಊಟವನ್ನು ಹಂಚ್ಕೊಂಡು ಊಟ ಮಾಡ್ತೀರಿ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಮತ್ತು ಒಂದು ವೈಷಮ್ಯದ ಮನಸ್ಸುಗಳು ಇರುವುದಿಲ್ಲ. ಅದೆಲ್ಲವನ್ನ ಮರೆತು ನೀವು ಇದರಲ್ಲಿ ಭಾಗವಹಿಸ್ತೀರ ಅಂತಕ್ಕಂಥದ್ದು. ಮುಖ್ಯವಾಗಿ ಇನ್ನೊಂದು ಏನಿದೆ ಅಂದ್ರೆ ನಮ್ಮ ದೇಹದಲ್ಲಿ ಹಲವಾರು ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತವೆ. ಉದಾಹರಣೆಗೆ ಮೆಲಟೋನಿನ್, ಶೆರ್ಟೋನಿನ್ ಅಂತಕ್ಕಂಥ ಹೆಪಿ ಹಾರ್ಮೋನ್ಸ್ ಅಂತ ಹೇಳ್ತಾರೆ ಅವಕ್ಕೆ. ಆಕ್ಚುಲಿ ಹೆಪಿ ಹಾರ್ಮೋನ್ಸ್ ಯಾವಾಗ ರಿಲೀಸ್ ಆಗ್ತಂದ್ರೆ, ಯಾವ ವ್ಯಕ್ತಿ ಸಂಗೀತ ಕೇಳ್ತಾನೆ ಅವಾಗ ಹೆಪಿ ಹಾರ್ಮೋನ್ಸ್ ರಿಲೀಸ್ ಆಗ್ತದೆ. ಯಾವ ವ್ಯಕ್ತಿ ಕ್ರೀಡಾಕೂಟ ಆಡ್ತಾನೆ, ಯಾವ ವ್ಯಕ್ತಿ ಆಟ ಆಡ್ತಾನೆ, ಅವಾಗ ಮಾತ್ರ ಅವನಿಗೆ ಸಂತೋಷ ಬಂದು ಜಿಗಿದಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಈ ಕ್ರೀಡಾಕೂಟ ನಿಮ್ಗೆಲ್ಲರಿಗೂ ಕೂಡ ಅಗತ್ಯ ಇದೆ. ಈ ಏನು ತಾವು ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳ, ತಾವು ದಯಮಾಡಿ ವಿದ್ಯಾರ್ಥಿಗಳು ಕ್ರೀಡಾಕೂಟದ ಧ್ವಜದ ಅಡಿಯಲ್ಲಿ ಏನು ತಾವು ಪ್ರಮಾಣ ಮಾಡಿದಿರಿ, ನಾವು ನಿರ್ಣಯಕ್ಕೆ ಕೊಟ್ಟಿರ್ತಕ್ಕಂಥ ನಿರ್ಣಯಕ್ಕೆ ಬದ್ಧರಾಗಿರ್ತೀವಿ ಅಂತ ಹೇಳಿದಿರಿ. ಆ ನಿರ್ಣಯಕ್ಕೆ ತಾವೆಲ್ಲರೂ ಬದ್ಧರಾಗ್ಬೇಕಂತ ಹೇಳಿ ನಾನು ನಿಮ್ಗೆ ಸೂಚನೆ ಕೊಡ್ತಾ ಇದ್ದೀನಿ. ಮತ್ತು ಶಿಕ್ಷಕರು ಕೂಡ ತಾವು ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ನಮ್ಮ ಮಕ್ಕಳೇನೆ, ಅದನ್ನು ಯಾವುದೂ ಕೂಡ ಭಿನ್ನತೆಯಿಂದ ನೋಡದೇನೆ ಸರಿಯಾದ ತೀರ್ಪನ್ನು, ಹಂಸಕ್ಷೀರ ನ್ಯಾಯದಂತೆ ತೀರ್ಪನ್ನು ಕೊಡೋದ್ರ ಮುಖೇನ ಒಂದು ಘನತೆ ಗೌರವವನ್ನು ಎತ್ತಿ ಹಿಡಿಬೇಕಂತಕ್ಕಂಥ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಆದ್ರೆ ನಿರ್ಣಾಯಕರಾಗಿರ್ತಕ್ಕಂಥವ್ರು ನೀವೇನೇ ಒಂದು ಉದ್ಯೋಗಕ್ಕೊಳಗಾಗಿ ಅಥವಾ ಅವಸರದಲ್ಲಿ ತೀರ್ಪುಗಳನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಶಾಂತ ಚಿತ್ತತೆ ಬಹಳ ತುಂಬಾ ಅಗತ್ಯತೆ ಇದೆ, ತಾಳ್ಮೆ ತುಂಬಾ ಅಗತ್ಯತೆ ಇದೆ. ಅವುಗಳನ್ನ ಪಾಲಿಸಿದಾದ್ರೆ ಖಂಡಿತವಾಗಿ ಕ್ರೀಡಾಕೂಟ ಯಶಸ್ವಿ ಆಗ್ತದೆ. ಬಟ್ ಆದಾಗ್ಯೂ ಕೂಡ ಮಕ್ಕಳ ಹಿತದೃಷ್ಟಿಯಿಂದ ತಾವೇನು ಎಲ್ಲರೂ ಇದಕ್ಕೊಂದು ಆರ್ಥಿಕ ಸಹಾಯ ಸಹಕಾರ ತನು ಮನ ಧನದಿಂದ ತಾವೇನು ಸಹಕಾರ ಕೊಟ್ಟಿದ್ದೀರಿ, ಎಲ್ಲರಿಗೂ ನಾನು ಇಲಾಖೆ ವತಿಯಿಂದ ಅಭಿನಂದನೆ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಗಳು. Thank you, ಧನ್ಯವಾದ.
ಸರ್, ಆನಂತರ Ramesh Malapur sir, BK Kirkel sir ಹಾಗೂ SK Pakali, Suresh Chinagundi, ಈ 6 ಜನರಿಗೆ ಅಂತಂದ್ರೆ
ಇವತ್ತು ನಾಳೆ
ಸರ್ ಇದನ್ನ.
ನಮ್ಮ ಟೀಮಿಗೆ ನಿಂದಿರ್ತೇವೆ ನಾವು. ನಾವೇನು ಅಲ್ಲ. ಏ ನಿನ್ನದೇ.
ಕ್ಲಿಯರ್ ಐತಿ.
ಹಾಕ್ರಿ ಸರ್.
ಹೇಳ್ತೈತಿ ನೋಡಿ.
ನಾನು ಸರ್ ಇಲ್ಲ.
ಆಯ್ತಾ? ನಿನಗ ಏನಾರ ರನ್ ಬೇಕು, ಚೇಸ್ ಬೇಕು?
Shanappa sir, Sadashiva Pakali sir, Vinay sir,
ಅಲ್ಲಿ ಮೇಡಮ್ ಬರತ್ತಾರ sir, madam. Mahadev, Mahadev.
Madappa sir, Shanappa sir, Sadashiva Pakali sir, Kirsadi sir, Vinay sir.